ಹಳೆಯ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಸೋಮವಾರದಂದು ಪ್ರಾದೇಶಿಕ ಸಾರಿಗೆ ಕಚೇರಿ, ಜಿಲ್ಲಾ ಪೊಲೀಸ್ ಹಾಗೂ ನಗರ ಸಂಚಾರಿ ಪೊಲೀಸ್ ಠಾಣೆ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಕಾಲ್ನಡಿಗೆ ಜಾಥಾಕ್ಕೆ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿ ಮಾತನಾಡಿದರು. ರಸ್ತೆ ಅಪಘಾತಗಳ ಸಂಖ್ಯೆಯನ್ನು ಗಮನಿಸಿದಾಗ ಜಾಗೃತಿ ಮೂಡಿಸುವ ಅಗತ್ಯತೆ ಎದ್ದು ಕಾಣುತ್ತಿದೆ ಎಂದ ಅವರು, ಅಪಘಾತಗಳಿಗೆ ಪ್ರಮುಖವಾಗಿ ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದು ಕಾರಣವಾಗಿದೆ. 75% ಅಪಘಾತಗಳು ಇದೇ ಕಾರಣಕ್ಕಾಗಿ ನಡೆದಿರುವುದು ಗೊತ್ತಾಗಿದೆ. ಇನ್ನು ಎರಡನೇ ಸ್ಥಾನದಲ್ಲಿರುವುದು ಅತಿ ವೇಗವಾಗಿ ವಾಹನ ಚಲಾಯಿಸುವುದು. ಇನ್ನು ಮೂರನೆಯದಾಗಿ ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಕೆ ಮಾಡುವುದು. ಹಾಗಾಗಿ ಇವುಗಳ ಬಗ್ಗೆ ಎಚ್ಚರವಾಗಿರಬೇಕು ಎಂದು ಸಲಹೆ ನೀಡಿದರು.
ನಾವು ಅಂಕಿಅಂಶಗಳನ್ನು ನೋಡಿದಾಗ ವರ್ಷದಿಂದ ವರ್ಷಕ್ಕೆ ಈ ರಸ್ತೆ ಅಪಘಾತಗಳು ಜಾಸ್ತಿನೇ ಆಗ್ತಾ ಇದ್ದಾವೆ. ಇದಕ್ಕೆ ಏನಪ್ಪ ಕಾರಣ ಅಂತಂದ್ರೆ, ನಾವು ಇನ್ನೂ ಎಲ್ಲೋ ಒಂದ್ ಕಡೆ ಈ ಜಾಗೃತಿಯನ್ನು ಮೂಡಿಸೋದ್ರಲ್ಲೂ ಇನ್ನೂ ಎಲ್ಲೋ ಒಂದ್ ಕಡೆ ಹಿಂದೆ ಬಿದ್ದೀವಪ್ಪ ಅಂತ ಒಂದು ಅನಿಸ್ತಾ ಇದೆ. ನಾವು ಈ ಅಂಕಿಅಂಶಗಳನ್ನು ನೋಡಿದಾಗ ಮೊಟ್ಟ ಮೊದಲನೇ ಸ್ಥಾನವನ್ನು ಅಂತಂದ್ರೆ ಈ ಕುಡಿದು ಏನ್ ಮಾಡ್ತಾ ಇದ್ದಾರಲ್ಲ ಆಕ್ಸಿಡೆಂಟು ಮೆಜಾರಿಟಿ, ಅಂದ್ರೆ ಈ ಇಡೀ ಆಲ್ ಇಂಡಿಯಾದ ಒಂದು ನಾವು ಅಂಕಿಅಂಶವನ್ನು ತೆಗೆದು ನೋಡಿದಾಗ ಸುಮಾರು 70% ಆಗುವಂತಹ ರಸ್ತೆ ಅಪಘಾತಗಳಲ್ಲಿ ಈ ನಾವು ಕುಡಿದು ಏನ್ ನಡೆಸ್ತಾ ಇದ್ದಾರೋ ಅದರಲ್ಲಿ ಸಾವು ನೋವುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಂತರದ ಸ್ಥಾನದಲ್ಲಿ ಓವರ್ ಸ್ಪೀಡಿಂಗ್, ಅಂದ್ರೆ ಈ ಎಲ್ಲ ನಮ್ಮ ಅಧಿಕಾರಿಗಳು ಪ್ರತಿಯೊಂದು ರಸ್ತೆಯಲ್ಲಿ ಎಷ್ಟು ಸ್ಪೀಡ್ ಲಿಮಿಟ್ ಅನ್ನು ಓಡಿಸ್ಬೇಕಂತ ಹೇಳೋದೆಲ್ಲ ಎಲ್ಲ ಕಡೆ ಅವರು ಜಾಗೃತಿಯನ್ನು ಮೂಡಿಸಿದ್ರು, ಬೋರ್ಡ್ಗಳನ್ನು ಹಾಕಿದ್ರು ಕೂಡ ನಾವು ನೀವುಗಳಲ್ಲಿ ಏನ್ ಮಾಡ್ತೀವಿ ಅದೆಲ್ಲ ನಿರ್ಲಕ್ಷ್ಯ ಮಾಡಿ ಮತ್ತೆ ಆ ಸ್ಪೀಡನ್ನು ನಾವು ದಾಟಿ ಓವರ್ ಸ್ಪೀಡಿಂಗ್ ಅನ್ನು ಮಾಡಿ ಈ ಅಪಘಾತವನ್ನು ನಾವು ಮಾಡ್ತಾ ಇದ್ದೀವಿ. ನಂತರದ ಸ್ಥಾನ ಏನ್ ಪಡಿತಾ ಇದೆಯಪ್ಪ ಅಂದ್ರೆ ಈಗಿನ ಮೊಬೈಲ್, ಲ್ಯಾಪ್ಟಾಪ್. ನಾವು ವಾಹನವನ್ನು ನಡೆಸ್ತಾ ಇರುವಾಗ ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಮೊಬೈಲನ್ನ ಆನ್ ಮಾಡಿ ಮಾತಾಡ್ತಾ ಆಡ್ತಾ ಹೋಗ್ತಾ ಇದೀವಿ ರಸ್ತೆ ಮೇಲೆ. ಅಂತ ಒಂದು ಸಂದರ್ಭದಲ್ಲಿ ಸಹ ಇಂಥ ರಸ್ತೆ ಅಪಘಾತಗಳಾಗ್ತಾ ಇದ್ದಾವೆ. ಇವೆಲ್ಲವೂ ತಡೆ ಹಿಡಿಬೇಕಪ್ಪ ಅಂತಂದ್ರೆ ಪ್ರತಿಯೊಬ್ಬರಲ್ಲಿ ಇದು ಒಂದು ಜನಜಾಗೃತಿಯನ್ನಾಗಿ ಪ್ರತಿಯೊಂದು ಮನೆ ಮನೆಗೆ ಹೋಗ್ಬೇಕು. ಈ ಒಂದು ನೀವೇನ್ ಜನಜಾಗೃತಿ ಈ ಒಂದು ಮಾಸಾಚರಣೆಯನ್ನು ಮಾಡ್ತಾ ಇದ್ರಲ್ಲೋ, ಇದು ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ, ಜಿಲ್ಲೆಯ ಪ್ರತಿಯೊಬ್ಬ ಪ್ರಜೆಗೂ ಇದನ್ನು ಮುಟ್ಟಿಸುವಂತದ್ದಾಗ್ಲಿ. ಮುಂದಿನ ವರ್ಷ ನಮ್ಮ ಜಿಲ್ಲೆಯ ಅಂಕಿಅಂಶವನ್ನು ನೋಡಿದಾಗ ಸ್ವಲ್ಪ ಕಡಿಮೆ ಬರಲಿ ಅಂತ ಅನ್ನೋದು ಆಶಿಸುತ್ತಾ, ಈ ಒಂದು ನಿಮ್ಮ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಮಾತನಾಡಿ, ರಸ್ತೆ ಅಪಘಾತಗಳಿಗೆ ರಸ್ತೆ ಇದ್ದಷ್ಟೇ ಇದೆ, ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಜಾಗರೂಕವಾಗಿ ವಾಹನ ಚಲಾಯಿಸಬೇಕು. ಸಂಚಾರಿ ನಿಯಮಗಳನ್ನು ಪಾಲಿಸುವ ಮೂಲಕ ಜೀವ ರಕ್ಷಣೆಗೆ ಆದ್ಯತೆ ಕೊಡಬೇಕು ಎಂದರು.
ದಿನೇ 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 ತುಂಬ ಅಧಿಕ ಸಂಖ್ಯೆಯಲ್ಲಿ ವಿಧ ವಿಧವಾದ ವಾಹನಗಳು ರಸ್ತೆ ಮೇಲೆ ಬರ್ತಾ ಇದ್ದಾವೆ. ರಸ್ತೆ ಅಷ್ಟೇ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗಲ್ಲ, ಬಟ್ ವೆಹಿಕಲ್ಗಳು ಮಾತ್ರ, ವಾಹನಗಳು ಮಾತ್ರ ಜಾಸ್ತಿ ಸಂಖ್ಯೆಯಲ್ಲಿ ರಸ್ತೆಗಿಳಿತಾ ಇದ್ದಾವೆ. ಇದು ಜನರ ಅವಶ್ಯಕತೆ ಮತ್ತೆ ಅನುಕೂಲಗಳಿಗೆ ತಕ್ಕಂತೆ ಅವರು ವಾಹನಗಳನ್ನ ಹೊಂದಲಿಕ್ಕೆ ಬಯಸ್ತಾರೆ. ನಾಗರಿಕ ಸಮಾಜದ ಅವಶ್ಯಕತೆನೂ ಹೌದು, ಬಟ್ ಅದನ್ನ ನಾವು ಬೇಡ ಅಂತ ಹೇಳಲಿಕ್ಕಾಗಲ್ಲ. ಬಟ್ ನಾವೇನ್ ಮಾಡ್ಬೋದು ಅಂತಂದ್ರೆ, ಎಲ್ಲ ಸೇರಿದ್ರೆ ನಾವಂತೂ ಹಗಲು ರಾತ್ರಿ ಹೊರದಾಡ್ತಾ ಇರ್ತೀವಿ. ಜನವರಿ 1ರಿಂದ ಇವತ್ತು ತಾರೀಕು 17, ಫೆಬ್ರವರಿ 17, ಅಂದ್ರೆ ಹೆಚ್ಚು ಕಡಿಮೆ ಒಂದು 48 ದಿನಗಳಾಗಿರ್ಬೋದು. ಇಷ್ಟು 48 ದಿನಗಳಿಗೆ ನಮ್ಮ ಜಿಲ್ಲೆಯಲ್ಲಿ 35ಕ್ಕಿಂತಲೂ ಅಧಿಕ ಜನರು ಈ ರಸ್ತೆ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಅಂದ್ರೆ ಅದರ ತೀವ್ರತೆ ಮತ್ತೆ ಇದರ ಭಯಾನಕತೆ ಎಷ್ಟಿದೆ ಸುಮ್ಮನೆ ಒಂದು ಬಾರಿ ಕಣ್ಮುಚ್ಕೊಂಡು ಯೋಚನೆ ಮಾಡ್ರಿ, ಗೊತ್ತಾಗುತ್ತೆ. ಮತ್ತೆ ವಾಹನ ನಡೆಸೋರು ಸಾಮಾನ್ಯ ಕುಟುಂಬದ ಮುಖ್ಯಸ್ಥರು ಅಥವಾ ಸಂಪಾದನೆ ಮಾಡಿ ಕುಟುಂಬನ ಮುನ್ನಡೆಸಂತ ವ್ಯಕ್ತಿಗಳಾಗಿರ್ತಾರೆ. ಮತ್ತೆ ಅವ್ರಿಗೆ ಏನಾದರೂ ಅಪಘಾತ ಆಗಿ ಜೀವ ಕಳ್ಕೊಂಡ್ರೆ, ಮತ್ತೆ ಗಾಯ ಆದ್ರೆ, ಮತ್ತೆ ಆ ಕುಟುಂಬ ಆರ್ಥಿಕವಾಗಿ ತುಂಬಾ ನಷ್ಟಕ್ಕೆ ಒಳಗಾಗುತ್ತೆ. ನಮ್ಮ ಮನವಿ ಇಷ್ಟೇನೆ, ಏನು ಅಂತಂದ್ರೆ ವಾಹನ ವೆಹಿಕಲ್ಸ್ ಚಾಲನೆ ಮಾಡಬೇಕಾದ್ರೆ ಜಾಗರೂಕತೆ ಮತ್ತೆ ನಿಮ್ಮ ಸುರಕ್ಷತೆ ಮತ್ತೆ ಬೇರೆಯವ್ರ ಸುರಕ್ಷತೆ ಎರಡನ್ನೂ ಕೂಡ ಗಮನಿಸ್ಬೇಕು ಪ್ರತಿ ಟೈಮಲ್ಲೂ ಕೂಡ. ಯಾಕಂದ್ರೆ ಯಾವ ಕಾರಣದಿಂದ ಯಾವ ವೆಹಿಕಲ್ಗಳು ವೇಗವಾಗಿ ಬಂದು ಹೊಡೆದೋಗ್ಬಿಡ್ತಾವ ಗೊತ್ತಿರಲ್ಲ. ಹಾಗೆ ಎಲ್ಲರೂ ಅಟ್ಲೀಸ್ಟ್ ಒಂದು ಬಹುಸಂಖ್ಯಾತ ಜನರು ಇದನ್ನು ಪರಿಪಾಲನೆ ಮಾಡಿದ್ರೆ ನಾವು ಒಂದು ಮಟ್ಟದಲ್ಲಿ ಇದನ್ನ ತಡೆಗಟ್ಟಾಗೇನೆ. ನೋಡಿ, ಕಳೆದ 3 ವರ್ಷಗಳಲ್ಲಿ ಹೆಚ್ಚು ಕಡಿಮೆ 850ಕ್ಕಿಂತ ಅಧಿಕ ಸಾವುಗಳು ಈ ಜಿಲ್ಲೆಯಲ್ಲಿ ಸಂಭವಿಸಿದ್ದಾವೆ. 3 ವರ್ಷಗಳ ಅಂಕಿಅಂಶಗಳು ತಗೊಂಡ್ರೆ, ಸಂಚಾರ ಅಂಕಿಅಂಶ ತಗೊಂಡ್ರೆ, ಮತ್ತೆ 2000ಕ್ಕಿಂತ ಅಧಿಕ ಜನ ಗಾಯಗೊಂಡಿದ್ದಾರೆ, ಅಂಗಾಂಗಗಳು ಕಳ್ಕೊಂಡಿದ್ದಾರೆ. ಈ ಎಲ್ಲ ಸಂಗತಿಗಳನ್ನ ಅರ್ಥ ಮಾಡಿಕೊಂಡು ಈ ಒಂದು ಸಂಚಾರ ನಿಯಮಗಳನ್ನ ಅನುಸರಣೆ ಮಾಡಿದ್ರೆ ಒಂದು ಅಪಘಾತ ತಡೆಗಟ್ಟಬಹುದು, ಜೀವ ಉಳಿಸಬಹುದು, ಗಾಯಗೊಳ್ಳೋರ್ನ ನಾವು ಉಳಿಸ್ಕೊಳ್ಬಹುದು. ಅಂತ ಒಂದು ಕಾರ್ಯಕ್ರಮಕ್ಕೆ ಒಂದು ಜಾಥಾ, ಒಂದು ಜಾಗೃತಿನ ನಮ್ಮ ರಾಯಚೂರು ಜನಗಳಲ್ಲಿ ಮಾತ್ರ ಅಲ್ಲದೆ ದೇಶದಾದ್ಯಂತ ಒಂದು ಜಾಗೃತಿ ಮೂಡಿಸ್ಲಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ.
ಈ ಸಂದರ್ಭದಲ್ಲಿ ದಂಡಪ್ಪ ಬಿರಾದರ ಕಾರ್ಯಕ್ರಮ ನಿರೂಪಿಸಿದರು. ಆರ್ಟಿಒ ಅಧಿಕಾರಿ ಹಾಗೂ ಸಿಬ್ಬಂದಿ, ಪೊಲೀಸ್ ಹಾಗೂ ಸಂಚಾರಿ ಪೊಲೀಸರಲ್ಲದೆ ಸೇವಾದಳದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸ್ಲೋಗನ್ಸ್ ಕೊಟ್ಟಿಲ್ಲ.